அது நான்வாக நோட்ரு ஆகிருந்த நோட் அனசிளெஸ்ட் ஃபார்ம் ಮೋಸ್ಟ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಮೋಸ್ಟ್ ಇಂಪ್ಲೆಟ್ ಫಾರ್ಮ್ ಆಫ್ ಹ್ಯೂಮನ್ ಏನು ಅಂತ ಮೋಸ್ಟ್ಲಿ ನನಗೆ ಅದನ್ನೇ ಇಷ್ಟ ಆಗಿತ್ತು ಅಂಡ್ ಥಾಟ್ ಪ್ರೋಸೆಸ್ ಮ್ಯಾಚ್ ಆಯಿತು ಅವರ ಪ್ರೊಫೆಷನಲ್ ಎಥಿಕ್ಸ್ ಇಷ್ಟ ಆಯಿತು ಎಲ್ಲವೂ ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಎಲ್ಲ ಜೊತೆಗಿರಬೇಕು ಅಂತ ಅನಿಸ್ತವೆ ಇದು ಅದನ್ನು ಹೇಗೆ ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಾಗಲ್ಲ ಚೆನ್ನಾಗಿರುತ್ತೆ ಬದುಕು ಜೊತೆಗಿದ್ರೆ ಅಂತ ಅನ್ನಿಸ್ತು ಇಸ್ ಅ ಗುಡ್ ಫ್ರೆಂಡ್ ಯಾವುದನ್ನು ನಾನು ನೀವು ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇರಲ್ಲ ಎಲ್ಲರೂ ಒಂದು ವರ್ಷ ವರ್ಷದಿಂದ ಸ್ಟೂಡೆಂಟ್ ಆಗಿದ್ದಾಗ ಒಂದ್ಸರಿ ಸ್ಟೂಡೆಂಟ್ ಜಯನಗರ ಫೋರ್ ಪಾರ್ಕ್ ಒಂದು ನಾಲ್ಕು ಕರ್ನಾಟಕ ಇದರಲ್ಲಿ ಊಟ ಮಾಡಿಸ್ಬಿಟ್ಟು ಮಾತಾಡಿಸಿ ಕಳಿಸಿದ್ದೆ ನಾನು ಅದಾದ್ಮೇಲೆ ಯಾವಾಗಲಾದ್ರೂ ಇನ್ಸ್ಟಾಗ್ರಾಮ್ ಅಲ್ಲಿ ಇದರಲ್ಲಿ ಎಲ್ಲ ನಮ್ಗೆ ಯಾವ್ದಾದ್ರು ಸಿನಿಮಾ ಮೆಸೇಜ್ ಡಾಕ್ಟರ್ ಅಂತ ಹೇಳಿ ಮಾಡಿ ಚೆನ್ನಾಗಿತ್ತು ಸೊ ಈ ಒಂದು ವರ್ಷ ನಿಂದೇ ಪೇಂಟಿಂಗ್ ಮಾಡಿದ್ಮೇಲೆ ಅಂದ್ರೆ ಒಂದ್ಸರಿ ಮೀಟ್ ಮಾಡೋಣ ಮತ್ತೆ ಅನ್ನಿಸ್ತು ಮೀಟ್ ಮಾಡಿದೆ ಅದಾದ್ಮೇಲೆ ಕಂಟಿಂಗ್ ಆಯ್ತು ಆ ಥರ ಎಲ್ಲ ಏನಿಲ್ಲ ಪರಿಚಯ ಮಾಡಿಸ್ತಾ ನನ್ನ ಸ್ಕೂಲ್ ಫ್ರೆಂಡ್ಸಿಗೆ ಪರಿಚಯ ಮಾಡಿಸ್ತಾ ಆಮೇಲೆ ನಮ್ಮ ತಂದೆ ನನಗೆ ಮಾತಾಡ್ಬೇಕು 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 ನಂಗೆ ಆಯ್ತು ನನ್ ಖುಷಿಯಾಗಿದ್ರು ಅವ್ರನ್ನ ನಾನು ಭೇಟಿ ಮಾಡಿಸಿದೆ ಅದೊಂದು ಸಮಾಧಾನ ಇವಾಗ ಅವ್ರಲ್ಲ ಅವ್ರನ್ನ ಭೇಟಿ ಮಾಡಿಸಿದ್ಯಾಪಿ Köszönöm,